ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಹಗಹದಲ್ಲಿ ಬಿದ್ದವರ ಮೇಲೆ ಒಳನೂಕುವರೆ, ಕೋಳದ ಮೇಲೆ ಸಂಕೋಲೆಯ ನಿಕ್ಕುವರೆ, ಬೆಂದ ಹುಣ್ಣ ಕಂಬಿಯಲ್ಲಿ ಕೀಸುವರೆ, ಕೂಡಲ ಸಂಗಯ್ಯ ಕಾಡುವ ಕಾಟ ಸಿರಿಯಾಳಂಗಲ್ಲದೆ ಸೈರಿಸಬಹುದೇ? ಈ ವಚನದ ಸಾರ ಹೀಗಿದೆ. ಭಕ್ತಿಯ ಮಾರ್ಗ ಸಾಮಾನ್ಯ ಮತ್ತು ಸರಳವಾದುದಲ್ಲ. ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಭಗವಂತನು ಹಲವು ರೀತಿಯಿಂದ ಪರೀಕ್ಷಿಸುತ್ತಾನೆ. ಹಗೇವಿನಲ್ಲಿ ಬಿದ್ದವರ ಮೇಲೆ ಒಳಕಲ್ಲು ಹಾಕುವುದಾಗಲಿ, ಕೋಳ ತೊಡಿಸಿಕೊಂಡವನನ್ನು ಬಂಧನದಲ್ಲಿಡುವುದಾಗಲಿ, ಹುಣ್ಣನ್ನು ಕಂಬಿಯಿಂದ ಚುಚ್ಚಿ ಹಾಕುವುದಾಗಲಿ, ಇವು ಕಷ್ಟದಲ್ಲಿರುವವರಿಗೆ ಮತ್ತಷ್ಟು ಕಷ್ಟ ಕೊಟ್ಟಂತೆ. ಈ ರೀತಿಯ ಕಷ್ಟಗಳನ್ನು ಸಿರಿಯಾಳನಂತಹ ಭಕ್ತರು ಮಾತ್ರ ಸಹಿಸಿಕೊಳ್ಳಬಲ್ಲರು. ಇತರರಿಗೆ ಇದು ಸಾಧ್ಯವಿಲ್ಲ ಎಂಬ ಬಸವಣ್ಣನವರ ಭಾವ ಈ ವಚನದ ಮೂಲಕ ವ್ಯಕ್ತವಾಗುತ್ತದೆ. ಇಂದಿನ ಮಾತು: ಸಕಾರಾತ್ಮಕ ಯೋಚನೆಗಳು ತಲೆಯಲ್ಲಿ ಇದ್ದಾಗ ನಾವೆಂದೂ ಒಂಟಿಯಲ್ಲ. ಯೋಗ್ಯವಾದ ಯೋಜನೆ ರೂಪಿಸಿಕೊಂಡು ಅವುಗಳನ್ನು ಕಾರ್ಯರೂಪಕ್ಕೆ ತರುವ ನಮ್ಮ ಪ್ರಯತ್ನ ಜಾರಿಯಲ್ಲಿರಲಿ. ಅನುಭವಿಸಬೇಕಾಗಿ ಬಂದ ನೋವು, ಎದುರಿಸಬೇಕಾಗಿ ಬಂದ ಸಮಸ್ಯೆಯಿಂದ ಹತಾಶರಾಗುವ ಬದಲು ಮನಸ್ಸನ್ನು ನಿರಾಳ ಮತ್ತು ಗಟ್ಟಿಯಾಗಿಸಿಕೊಂಡರೆ ಪರಿಹಾರದ ಮಾರ್ಗೋಪಾಯಗಳು ಗೋಚರಿಸುತ್ತವೆ. ಶರಣು ಶರಣಾರ್ಥಿಗಳು.